ನಮಸ್ತೆ ರೈತ ಬಾಂಧವರೇ, ನಾವು ನಿಮ್ಮ ಪ್ರೀತಿಯ ರೈತ ಮಿತ್ರ ಕೃಷಿ ಯಂತ್ರೋಪಕರಣಗಳ ಮಳಿಗೆಯವರು. ಆ, ಇವತ್ತು ನಿಮ್ಗೆ ಆ, ಒಂದು ಪೆಟ್ರೋಲ್ ಆಪರೇಟೆಡ್ ಸ್ಪ್ರೇಯರ್ ಬಗ್ಗೆ ನಾನು ನಿಮ್ಗೆ ಒಂದು ಮಾಹಿತಿ ಕೊಡೋಣ ಅಂತ ಹೇಳಿ ಆ, ಇವತ್ತು ಚಿತ್ರದುರ್ಗ ಜಿಲ್ಲೆ ಚಿತ್ರದುರ್ಗ ತಾಲೂಕಿನಲ್ಲೇ ಇರುವಂತಹ ಸೊಂಡೆಕೊಳ ಎಂಬ ಗ್ರಾಮಕ್ಕೆ ಬಂದಿದ್ದೀವಿ. ಇವತ್ತು ಇಲ್ಲೆಲ್ಲ ನೋಡ್ತಾ ಇದ್ರೆ ಎಲ್ಲ ಅಡಿಕೆ ತೋಟಗಳು ಸುಮಾರಿದೆ. ಅಲ್ಲಿ ಈಗ ನಮಗೆ ಒಬ್ರು ನಮ್ಗೆ ರೈತರಾದ ಆ, ಶ್ರೀಧರ್ ಅನ್ನೋರು ತೋಟಕ್ಕೆ ಬಂದಿದೀವಿ ಇವತ್ತು. ಇವತ್ತು ಇಲ್ಲಿ ನೋಡ್ಬೋದು, ಆ ಅವರು ಲೇಬರ್ಸ್ ಎಲ್ಲ ಸ್ಪ್ರೇ ಮಾಡ್ತಾ ಇದಾರ. ಇವತ್ತು ಅವ್ರ ಹತ್ರ ಯಾವ ರೀತಿ ಅವರು ನಮ್ಮ ಹತ್ರ ಬಂದು ಕೇಳಿದಾಗ ಅವ್ರಿಗೆ ಏನ್ ಅನ್ಸ್ತು, ಆಮೇಲೆ ಮಾಹಿತಿ ಎಲ್ಲ ತಿಳ್ಕೊಂಡ್ಮೇಲೆ ಅವ್ರಿಗೆ ಆ, ಇದ್ರ ಬಗ್ಗೆ ಅನುಕೂಲ ಆಗಿದ್ಯಾ ಆಗಿಲ್ವಾ ಅನ್ನೋದನ್ನ ಒಂದು ಅವರ ಮಾತಿನಲ್ಲೇ ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ ಶ್ರೀಧರ್ ಅವರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್. ಹ್ಞೂ
ಆ ಸರ್, ಈಗ ನೀವು ಈಗ ಪೆಟ್ರೋಲ್ ಯಂತ್ರಗಳನ್ನೆಲ್ಲ ಖರೀದಿ ಮಾಡ್ಕೊಂಡ್ರಿ, ಆ ಅದಾದ್ಮೇಲೆ ನಿಮ್ಗೆ ಯಾವ ರೀತಿ ಹೊಲದಲ್ಲೆಲ್ಲ ನಿಮ್ಗೆ ಸ್ಪ್ರೇ ಮಾಡ್ಲಿಕ್ಕಾಗ್ಲಿ ಅಥವಾ ಇನ್ನೊಂದು ಮತ್ತೊಂದು ಸಮಸ್ಯೆಗಳಿದ್ದಾಗ ನೀವು ಬಂದು ನಮ್ಮನ್ನ ಹತ್ರ ಕೇಳಿದ್ರಿ, ಬಟ್ ನಾವೊಂದು ನಿವಾರಣೆ ಕೊಟ್ವಿ.
ಹೌದು ಸರ್.
ಈಗ ನಿಮಗೆ ಏನ್ ಅನ್ನಿಸ್ತಾ ಇದೆ ಅದನ್ನ ನಿಮ್ಮ ಮಾತುಗಳಲ್ಲಿ ಒಂದು ಹೇಳ್ಬೋದಾ?
ನಾವು ನಮ್ಮ ಅಪ್ಪರ್ದು ತೋಟ ಇತ್ತು. ನಾವು ಈಗ ರೀಸೆಂಟಾಗಿ ಒಂದು ಫೈವ್ ಫೈವ್ ಇಯರ್ಸ್ ಆಯ್ತು ಬಂದು. ಅವಾಗ ನಮ್ಮದು ಎಲ್ಲ ತೋಟ ಇತ್ತು. ಅವಾಗೆಲ್ಲ ಲೇಬರ್ಸ್ ಎಲ್ಲ ಬ ಸಿಗೋರು. ಅವಾಗೆಲ್ಲ ಒಂದು ಫೈವ್ ಇಯರ್ಸ್ ಸಿಕ್ಸ್ ಇಯರ್ಸಿಂದ ಸ್ವಲ್ಪ ಲೇಬರ್ಸ್ ಎಲ್ಲ ಪ್ರಾಬ್ಲಮ್ ಆಯಿತು. ಆಮೇಲೆ ಮಳೆ ಕಳೆ ಎಲ್ಲ ಜಾಸ್ತಿ ಆಯ್ತು, ಲೇಬರ್ ಸಿಗಲಿಲ್ಲ, ಕಳೆ ಎಲ್ಲ ಬಲ ಆಯ್ತು. ಆಮೇಲೆ ಇವಕ್ಕೆಲ್ಲ ಸಮಸ್ಯೆ ಇರೋದ್ರಿಂದ ನಾವು ಸ್ವಲ್ಪ ರೈತರೆಲ್ಲ ಕಾಂಟ್ಯಾಕ್ಟ್ ಮಾಡಿದ್ವಿ, ಸ್ವಲ್ಪ ಇವಾಗ ಒಂದು ಪೆಟ್ರೋಲ್ ಸ್ಪೇರು ನೋಡ್ರಿ ಅಂತ. ಅವು ಬ್ಯಾಟ್ರಿ ಸ್ಪೇರ್ ಎಲ್ಲ ಟ್ರೈ ಮಾಡಿದ್ವಿ. ಬ್ಯಾಟ್ರಿ ಸ್ಪೇರ್ ಎಲ್ಲ ಅವು ಬ್ಯಾಟ್ರಿ ತಡಿಲಿಲ್ಲ. ಆಮೇಲೆ ಚಾರ್ಜರ್ ಚಾರ್ಜು ಡೌನ್ ಆಗೋದು, ಆಮೇಲೆ ಅಷ್ಟು ಪ್ರೆಷರ್ ಬರ್ತಿರ್ಲಿಲ್ಲ. ಅದ್ರ ಸಮಸ್ಯೆಯಿಂದ ನಾವು ಲೇಬರ್ಸು ಬೆಳಿಗ್ಗೆ ಬರ್ತಾರೆ, ಸಂಜೆ ಹೋಗ್ತಾರಲ್ಲ, ಆ ಸಮಸ್ಯೆಯಿಂದ ಮತ್ತು ಚಾರ್ಜರು ಖಾಲಿ ಆದಮೇಲೆ ಅವರು ಇನ್ನೇನು ಅಂತ ಹಂಗೆ ಹೋಗೋರು. ಅದ್ರ ಸಮಸ್ಯೆಯಿಂದ ನಾವು ಪೆಟ್ರೋಲ್ ಸ್ಪ್ರೇ ಕ ಮಾಹಿತಿ ತಿಳ್ಕೊಂಡು ಅದು ಇಪ್ಪತ್ತು ಲೀಟ್ರ್ can petrol spray ನಾವು ಲೇಬರ್ಸ್ ಬಂದಾಗ ನಾವು ಎಷ್ಟು ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡಿಸ್ಬೋದು. ಆಮೇಲೆ ಏನು ಕೊರತೆ ಇಲ್ಲ, ಪ್ರೆಷರ್ ಬರುತ್ತೆ, ಎಲ್ಲ ಚೆನ್ನಾಗಿದೆ. ಆಮೇಲೆ ನಮಗೆ ಈಗ ಕಳೆ ಮಳೆಗಾಲದಾಗೆ ಈಗ ಬ್ಯಾಸೆ ಇವನ್ನೆಲ್ಲ ಮೇಂಟೈನ್ ಮಾಡೋಕ್ಕಾಗಲಿಲ್ಲ ಸಮಸ್ಯೆಯಿಂದ ಗಿಡ ಬಲ ಆದ ಮೇಲೆ ನಾವು ಅದಕ್ಕೆ ಔಷಧಿ ಔಷಧಿ ಸಿಂಪರಣೆ ಮೂಲಕ ಈ ಪೆಟ್ರೋಲ್ ಸ್ಪ್ರೇ ಮೂಲಕದಿಂದ ನಾವು ಸ್ಪ್ರೇ ಮಾಡ್ತಿದ್ದೀವಿ.
ಚಳಿ ರೋಗ
ಆಮೇಲೆ ಸುಳಿ ರೋಗಕ್ಕೂ ಈಗ ಅಡಿಕೆ ಗಿಡಕ್ಕೂ ಬಂದೈತೆ. ಆಮೇಲೆ ಸುಳಿ ರೋಗಕ್ಕೆಲ್ಲ ನಾವು ಸ್ಪ್ರೇ ಮಾಡಿದೀವಿ, ಮಾಡ್ತಾನೆ ಇದೀವಿ. ರೀಸೆಂಟಾಗು ಒಂದು ಟೂ ಇಯರ್ಸ್ ಇಂದ ಮಾಡ್ತಾನೆ ಇದೀವಿ. ಸುಳಿಯಿಂದ ಸುಳಿ ರೋಗಕ್ಕೆ ಬಿದ್ದೆವು, ಒಂದು ಒಂದು ನಾಲ್ಕು ಎಕರೆ ಬಿದ್ದಿದ್ವು. ಸುಳಿ ರೋಗ ಎಲ್ಲ ಸ್ಪ್ರೇ ಮಾಡ್ಕೊಂತ ಬರ್ತಿದೀವಿ. ನಮಗೇನು ಒಳ್ಳೆ ರಿಸಲ್ಟ್ ಬಂದಿದೆ. ಟೈಮ್ ಉಳ್ದೈತೆ, ಲೇಬರ್ಸ್ ಉಳ್ದೈತೆ, ಬಟ್ ಫಾಸ್ಟಾಗಿ ಕೆಲಸನೂ ಆಗೈತೆ. ಮಳೆಗಾಲ ಜಾಸ್ತಿ ಆಗೋದ್ರಿಂದ ನಾವು ಟ್ಯಾಕ್ಟ್ರಿ ಬೇಸಾಯ ಮಾಡಕ್ ಆಗ್ಲದ್ರಾಗ ಅವಾಗ ಕಳೆನಾಶಕ ಹೊಡಿಬಾರ್ದು ಅಂತಾರೆ. ಈ ಸಮಸ್ಯೆ ಇರೋದ್ರಿಂದ ಅವಾಗ ಬೇಸಾಯ ಬೇಸಾಯ ಮಾಡಕ್ ಬರ್ಲದಾಗ ನಾವು ಸ್ಪ್ರೇಯರ್ ಮಾಡ್ಲೇಬೇಕಾಗುತ್ತೆ. ಅನಿವಾರ್ಯ ಪರಿಸ್ಥಿತಿಯಾಗ ಏನು ಬೇಸಾಯ ಮಾಡಕ್ ಬರ್ಲದಾಗ ನಾವು ಮಾಡ್ಲೇಬೇಕಾಗುತ್ತೆ. ಆದ್ರೆ ಅದು ಆ ಉದ್ದೇಶದಿಂದ ನಾವು ಸ್ಪ್ರೇಯರ್ ಮಾಡ್ಲೇಬೇಕಾಯ್ತು.
ಅಂತ ನಮಸ್ತೆ ಸ್ನೇಹಿತರೆ, ಇವತ್ತು ಇಲ್ಲಿ ನೋಡ್ತಾ ಇರ್ಬೋದು, ಇದು G X thirty five engine, Jawan brand ಆಗಿರುತ್ತೆ. ಫೋರ್ ಸ್ಟ್ರೋಕ್ ಇಂಜಿನ್ ಆಗಿರುತ್ತೆ ಇದು. ಆ, ಇದು ಈ- ಇದು ಪ್ಯೂರ್ ಪೆಟ್ರೋಲ್ ಆಪರೇಟೆಡ್, ಮತ್ತೆ ಕ್ಷಮತೆ ಕೂಡ ಚೆನ್ನಾಗಿರುತ್ತೆ, ಹೆವಿ ಸ್ಪೀಡಿಂಗ್ ಇರುತ್ತೆ. ಮತ್ತೆ ರೈತರಿಗೆ ಈಗ ಕಳೆನಾಶಕ ಅಥವಾ ಸ್ಪ್ರೇ ಒಂದೇ ಅಂತ ಅಲ್ಲದೆ ಈಗ ಅಡಿಕೆ ತೋಟಗಳಲ್ಲಿ ಆ, ಈಗ ಹೈಟ್ ಎಲ್ಲ ನೀವು ಸ್ಪ್ರೇ ಮಾಡ್ಬೇಕಾಗುತ್ತೆ. ಅಂದ್ರೆ ಸುಳಿ ರೋಗಗಳಿಗೆ ಇದಕ್ಕೆಲ್ಲಾನು ಆ ನಿವಾರಣೆಗೋಸ್ಕರನೇ ಈ ಯಂತ್ರಗಳು ಬಂದಿರೋದು. ಆ ಈಗ ನೋಡ್ಬೋದು, ಇಲ್ಲಿ ನೋಡ್ತಾ ಇರ್ಬೋದು, ಈಗ ಸ್ಪ್ರೇ ಮಾಡ್ತಾ ಇದಾರ. ಈಗ ನಿಮ್ಗೆ ಬೇರೆ ಬೇರೆ ಸ್ಪ್ರೇಯರ್ಗಳಲ್ಲೆಲ್ಲ ಏನಾಗುತ್ತೆ, ಆ ಕ್ಲೀನಾಗಿ ಔಷಧಿ ಕೂರಲ್ಲ. ಒಂದು ಇದ್ರಲ್ಲಿ ಏನಾಗುತ್ತೆ, ಫಾಸ್ಟ್ ಆಗಿ ಕೆಲಸ ಆಗೋಗುತ್ತೆ, ಮತ್ತೆ ಕಳೆನೂ ಬೇಗ ಸುಡುತ್ತೆ. ಕೂಲಿಕಾರರ ಸಮಸ್ಯೆ ನಿವಾರಣೆ ಮಾಡ್ಲಿಕ್ಕೋಸ್ಕರ ಈ ಸ್ಪ್ರೇಯರ್ಗಳು ಇವತ್ತು ಮಾರ್ಕೆಟ್ ಅಲ್ಲಿ ತುಂಬಾ ಚಲಾವಣೆಯಲ್ಲಿದ್ದಾವೆ. ಆ, ಇದ್ರ ಅನುಕೂಲ ಏನಪ್ಪಾ ಅಂತಂದ್ರೆ, ಲೇಬರ್ಗಳು ಈಗ ನಾವು ಮುಂಚೆ ಕಳೆ ಕಳೆಗಳನ್ನ ಕೈ ಕೀಳಿಸ್ಬೇಕಿತ್ತು. ಈಗೇನಾಗಿದೆ, ಔಷಧಿಗಳು ಸಿಂಪಡಣೆ ಮಾಡ್ಕೊಂಡು ಆ ರೈತರು ತಕ್ಕ ಮಟ್ಟಿಗೆ, ಅಂದ್ರೆ ಔಷಧಿಗಳು ಸಿಂಪಡಣೆ ಮಾಡಬಾರ್ದು ಅಂತಾರೆ ಕಳೆನಾಶಕ. ಬಟ್ ಏನಂದ್ರೆ ಈಗ ಮಳೆ ಯಥೇಚ್ಛ ಆದಾಗ ಅದು ಅನಿವಾರ್ಯವಾಗ್ತದೆ ರೈತರಿಗೆ. ಆ ಈಗ ಸುಳಿ ರೋಗ ಸಮಸ್ಯೆ, ಮತ್ತೊಂದು ಮೊದಲೊಂದು ಎಲ್ಲಾ ಸಮಸ್ಯೆಗಳಿಗಾಗಿ ಈ ಪೆಟ್ರೋಲ್ ಸ್ಪ್ರೇಯರ್ಗಳ ಮೊರೆ ಹೋಗಿದ್ದಾರೆ. ಆ ಬಟ್ ಅದರಿಂದ ರೈತರಿಗೆ ಒಂದು ಅನುಕೂಲಪ್ಪ ಏನಂತಂದ್ರೆ, ಆ ಇವತ್ತು ಲೇಬರ್ ಸಮಸ್ಯೆಗಳು ಬಂದಾಗ ಆ ಲೇಬರ್ ಸಮಸ್ಯೆಯನ್ನ ನಿವಾರಿಸ್ತಾರೆ, ಲೇಬರ್ ಖರ್ಚು ಕೂಡ ಕಡಿಮೆ ಆಗುತ್ತೆ. ಮತ್ತೆ ರೈತಂಗೆ ಏನಂದ್ರೆ ಮೇನ್ ಆಗಿ ಆ, ಒಂದು ಇನ್ವೆಸ್ಟ್ಮೆಂಟ್ ಕಡಿಮೆ ಆಗುತ್ತೆ ಇಲ್ಲಿ ಈ ಸ್ಪ್ರೇಯರ್ಗಳನ್ನ ಯೂಸ್ ಮಾಡೋದ್ರಿಂದ.
ಆ, ಸ್ನೇಹಿತರೆ, ಇಷ್ಟೊತ್ತೆಲ್ಲ ನಿಮ್ಗೆ ಮಾಹಿತಿಗಳನ್ನ ತಿಳ್ಕೊಂಡ್ರಿ ಅನ್ಕೊಂತೀನಿ. ಆ, ಆ, ನಿಮ್ಗೆ ಏನೇ ಸರ್ವಿಸ್ ಆಗ್ಲಿ ಅಥವಾ ಹೊಸ ಕರಿ ಹೊಸ ಯಂತ್ರಗಳನ್ನ ನೀವು ಖರೀದಿ ಮಾಡ್ಕೊಳ್ಬೇಕು ಅಂತಂದ್ರು ನಮ್ಮ ಆ, ನಮ್ಮ ಶಾಪ್ಗೆ ನೀವು ವಿಸಿಟ್ ಕೊಡ್ಬೋದು. ವಿಸಿಟ್ ಕೊಡೋ ಅಡ್ರೆಸ್ ಬಂದ್ಬಿಟ್ಟು ನೀವು ಮ್, ಚಿತ್ರದುರ್ಗದಲ್ಲಿ private bus stop opposite, Medehalli ರಸ್ತೆ, ಆ, ನೀರುಳ್ಳಿ ಮಲ್ಲಪ್ಪ ಕಾಂಪೌಂಡ್, ಚಿತ್ರದುರ್ಗ. ನಮ್ ಕಾಂಟ್ಯಾಕ್ಟ್ ನಂಬರ್ ಬಂದ್ಬಿಟ್ಟು nine five nine one four eight zero eight zero five. ಇಲ್ಲಿ ನಮ್ಗೆ ಸಬ್ಸಿಡಿ ಮುಖಾಂತರ ಕೂಡ ಪೆಟ್ರೋಲ್ ಸ್ಪ್ರೇಯರ್ಗಳು ನಿಮ್ಗೆ ಅವೈಲಬಲ್ ಇರುತ್ತೆ. ಆ, ಹೆಚ್ಚಿನ ಮಾಹಿತಿಗಳಿಗಾಗಿ ನೀವು ಸಂಪರ್ಕಿಸಿ. ಈಗ ನಂಬರ್ ನಿಮ್ಗೆ ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಕೊಟ್ಟಿದ್ದೀವಿ. ಆ, ಇನ್ನೂ ಹೆಚ್ಚು ವಿಡಿಯೋಗಳಿಗಾಗಿ ಮತ್ತು ಆ, ಇನ್ನು ಅತಿ ಹೆಚ್ಚು ವಿಷಯಗಳ ಮ- ಮಾಹಿತಿಗಳಿಗಾಗಿ ನೀವು Kiran Sampurna ಕೃಷಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ನಮ್ಗೆ ಬೆಂಬಲ ನೀಡಿ ಅಂತೇಳಿ ನನ್ನ ಮಾತುಗಳು ಮುಗಿಸ್ತೀನಿ. Thank you.